Magadi ಯಲ್ಲಿ 30 ವರ್ಷಗಳಿಂದ ನಿರಂತರವಾಗಿ ಮುಚ್ಚುತ್ತಾ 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 ಬಂದು ಅಲೆ ಎಲ್ಲವನ್ನ ತೇಲಿಸಿಬಿಟ್ಟಿದ್ದಾರೆ. ಅಲ್ಲಿ Magadi ಯ ಅಧಿಕಾರಿಗಳು ನರ ಸತ್ತೋಗಿದೆಯೋ ಇಲ್ಲ ಈ Magadi ಯ ಏಕಾಧಿಪತ್ಯಕ್ಕೆ ಅಡಗಿ ಅವ್ರಿಗೆ ಸೊಲ್ಲೆ ಅಡಗಿದೆಯೋ ಗೊತ್ತಿಲ್ಲ. ಅವ್ರಿಗೆ ಏನಾದರೂ ಬರೋದಿದ್ರೆ ಕೆಂಪೇಗೌಡರ ಕೋಟೆ ಕೊತ್ತಲು ಹರಗು ಮೂಲೆಯಲ್ಲಿ ಏನ ಬರಂಗಿದ್ರೆ ಪೈಸಾ ಉಸಲಿ ತಿನ್ಕೋ, ಕೆಂಪೇಗೌಡರ ಕೋಟೆ ಮತ್ತೆ ಅವ್ರ ಕೆರೆಗಳೆಲ್ಲ ಸಂಪೂರ್ಣವಾಗಿ ಮುಚ್ಚು. ನೀವು ವಿಚಾರವಾದಿಗಳಲ್ಲ, ಅವಿವೇಕಿಗಳಲ್ಲಿ ಅವಿವೇಕಿಗಳು. ನೀವು ಇಡೀ Magadi ಯನ್ನು ಸುತ್ತಳತೆಯಲ್ಲಿ ಎಲ್ಲವನ್ನ ಡೆಮೊಲೇಷನ್ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನೀವು ಕಟ್ತೀರಾ, ಅಭಿವೃದ್ಧಿ ಮಾಡ್ತೀರಾ? ತೆರಿಗೆ ಕೊಟ್ಟು ನಿಮ್ಮ ಆಸ್ಥಾನ ಕಳಿಸಿ, ವಿಧಾನ ಕಳಿಸಿ, ಖರ್ಚು ವೆಚ್ಚ ಎಲ್ಲ ಸರ್ಕಾರದಲ್ಲಿ ಬರ್ಸಿ, ಕಾರ್ ಕೊಟ್ಟು ಸೆಕೆ ಹೊಡೆಯಕ್ಕೆ 4 ಜನ ಅಸಿಸ್ಟೆಂಟ್ ಕೊಟ್ಟು ನಿಮ್ಮನ್ನು ಬಿಟ್ಟಿರೋದು, ನಾವು ಓಟ್ ಹಾಕಿ ನಮ್ಮನ್ನು ಆಳ್ರಯ್ಯ ಅಂತ ಕೊಟ್ಟಿರೋದು ಆಳು ಮಾಡಿ ಅಂತ ಅಲ್ಲ, ಇದೊಂದು ತಿಳ್ಕೊಳ್ಳಿ. ನಿಮ್ಮಂಥ ಜನನಾಯಕರು ಇನ್ನೂ ಅಲ್ಲಿ ಉಳ್ಕೊಂಡ್ರೆ Magadi ಯಲ್ಲಿ ಅವಶೇಷಗಳು ಸಿಗೋದಿಲ್ಲ, ಉಳಿಯೋದಿಲ್ಲ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸರ್ವಧರ್ಮ ಪ್ರಭು ಮಾಗಡಿ ಕೆಂಪೇಗೌಡರ ಬಗ್ಗೆ ಅನೇಕ ಸಾರಿ ನಾವು ಮಾತಾಡಿದ್ದೀವಿ. ಇವತ್ತು ಅದರ ವಿಷಯವಾಗಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದೀನಿ. ಕೆಂಪೇಗೌಡರ ಕಂದಕಗಳನ್ನು Magadi ಯಲ್ಲಿ 30 ವರ್ಷಗಳಿಂದ ನಿರಂತರವಾಗಿ ಮುಚ್ಚುತ್ತಾ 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 ಬಂದು ಅಲೆ ಎಲ್ಲವನ್ನ ತೇಲಿಸಿಬಿಟ್ಟಿದ್ದಾರೆ. ಇದು Magadi ವಿನಾಶದ ಅಂಚಿಗೆ ತಲುಪಿದ ಅನ್ನೋದಕ್ಕೆ ಯಾವುದೇ ಸಂದೇಶ ಇಲ್ಲ, ಅದರ ಹಂಚಿಗೆ ತಂದು ನಿಲ್ಲಿಸಿದ್ದಾರೆ. ಯಾತಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ಕೆಂಪೇಗೌಡರ ಹೆಸರನ್ನು ದೇಶ ರಾಷ್ಟ್ರಗಳು ಕೊಂಡಾಡ್ತಾ ಇದೆ. ವಿಮಾನ ಏರ್ಪೋರ್ಟಿನಲ್ಲಿ 108 ಅಡಿ ಎತ್ತರದ ಕೆಂಪೇಗೌಡರ ಶಿಲೆವಿನ್ಯಾಸವನ್ನು ಮಾಡಿದ್ದಾರೆ. ಹಾಗಾಗಿ bengaluru ನಿರ್ಮಾತೃ ಮಾಗಡಿ ಕೆಂಪೇಗೌಡರು ಅಂದರೆ ವಿಶ್ವದ ಒಂದು ಹೆಗ್ಗಳಿಕೆಯ ಮೇಧಾವಿಯ ಹೆಸರು. ಹಾಗಾಗಿ ಮಾಗಡಿ ಕೆಂಪೇಗೌಡರ ಹೆಸರಿನಲ್ಲಿ ಸರ್ಕಾರಗಳು ಹಬ್ಬವನ್ನು ಮಾಡ್ತಾ ಇದೆ, ಯೋಜನೆಗಳನ್ನು ರೂಪಿಸ್ತಾ ಇದೆ. ಅದು ತಡವಾದರೂ ಮುಂದೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಇವತ್ತು ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಂಪೇಗೌಡರ ಕೋಟೆಗಳನ್ನ, ಕಂದಕಗಳನ್ನ, ಕೆರೆಗಳನ್ನ ಸಂಪೂರ್ಣವಾಗಿ Magadi ಯಲ್ಲಿ ಮುಚ್ಚಿ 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 ವಿನಾಶದ ಹಂಚಿಗೆ ತಂದರೂ ಸಹ ಸರ್ಕಾರಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕಾರಣಿಗಳು ಯಾರು ಒಂದು ಮಾತನ್ನೂ ಆಡದೆ ಮೌನ ವಹಿಸಿರೋದು ಯಾಕೆ ಅಂತ ಇವತ್ತವರೆಗೂ ಅರ್ಥ ಆಗಿಲ್ಲ. ಅಥವಾ ಮಾಗಡಿ ಕೆಂಪೇಗೌಡರ ಕಂಡ್ರೆ ನಿಮ್ಗೇನು ಅನ್ಯಾಯ ಆಗಿತ್ತು ಅದು ನನಗೆ ಗೊತ್ತಿಲ್ಲ. ಕೆಂಪೇಗೌಡರ ಅವಶೇಷಗಳನ್ನ ಸಂಪೂರ್ಣವಾಗಿ ನಾಶನ ಮಾಡಲೇಬೇಕು ಅಂತ ಹೇಳಿ ಅಲ್ಲಿ ಬಂದಂಥ ಸ್ಥಳೀಯ ಎಲ್ಲ ನಾಯಕರು ಅದೇ ಕೆಲಸವನ್ನು ಮಾಡಿದ್ದಾರೆ. ಒಬ್ಬರು ಇಬ್ಬರಲ್ಲ, ಬಂದಂಥ ನಾಯಕರು ಎಲ್ಲರೂ ಅದೇ ಕೆಲಸ ಮಾಡಿದ್ದಾರೆ. ಅವರ ಮನಸ್ಸಿನ ಭಾವನೆ ನನಗೆ ಗೊತ್ತಿಲ್ಲ. ಆದರೆ ಒಂದು ಹೇಳ್ತೀನಿ, ಈ ಕೋಟೆಯನ್ನು ಉಳಿಸ್ಕೋಬೇಕು, ಇದೊಂದು ಮಾದರಿಯಾದ ಜಾಗ. ಈ ಒಂದು ಕೆಂಪೇಗೌಡರ ಕೋಟೆ ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗಗಳು, ಇದು ಸರ್ಕಾರದ್ದು ಅಲ್ಲ, ಅಥವಾ ಇವತ್ತು ಶಾಸಕರು ಅಲ್ಲಿ ಪಟ್ಟಣದ ಅಧಿಕಾರಿಗಳು ಮತ್ತು ಪುರಸಭೆಯವ್ರಿಗೂ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಇದನ್ನ ಹೇಳಿ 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 ಸಾಕಾಗಿ ನೀವು ಯಾವತ್ತೂ ಕೆಂಪೇಗೌಡರ ಅವಶೇಷಗಳನ್ನು ಸಂಪೂರ್ಣವಾಗಿ ಮುಗಿಸ್ತೀರಿ, ಮಾಗಡಿಯನ್ನ ವಿನಾಶಕ್ಕೆ ತಗೊಂಡೋಗಿದ್ರಿ, ಅದು ಸಂಪೂರ್ಣವಾಗಿ ಮುಗಿಸ್ತೀರಿ ಅಂತ ಗೊತ್ತಾಗ ನಾವು ಧ್ವನಿಯನ್ನು ಎತ್ತಬೇಕಾಗ್ತು. ನಾವು ಧ್ವನಿಯನ್ನು ಎತ್ತಿದ್ದೀವಿ. 7/1/2025ರಂದು ಅನೇಕ ಸಂಘ ಸಂಸ್ಥೆಗಳು, ಮಠಾಧೀಶರು, ವಿಚಾರವಂತರು, ನಾವು ಸಹ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಪ್ರತಿಭಟನೆಯನ್ನ ಮಾಡಬೇಕಾದ್ರೆ ಪೊಲೀಸಿನವರ ಹತ್ರ ಅಲ್ಲಿ ಒಂದು ಮನವಿಯನ್ನು ಸಲ್ಲಿಸಿ ಪ್ರತಿಭಟನೆಗೆ ಮುಂದಾದ್ವಿ. ಅವರ ಕೆಲಸ ಅವರು ಮಾಡಿದ್ದಾರೆ. ಪುರಸಭೆ ಅಧಿಕಾರಿಗಳಿಗೆ ಈ ಒಂದು ಮಾಡುವಂಥ ಕೆಲಸಗಳು ಸರಿ ಇಲ್ಲ ಅಂತ ಹೇಳಿ ಮಾಧ್ಯಮದ ಮುಂದೆ ನಾವು ಹೇಳಿದ್ದೀವಿ. ಅಲ್ಲಿ ಮಾಗಡಿಯ ಅಧಿಕಾರಿಗಳು ನರ ಸತ್ತೋಗಿದೆಯೋ ಇಲ್ಲ ಈ ಮಾಗಡಿಯ ಏಕಾಧಿಪತ್ಯಕ್ಕೆ ಅಡಗಿ ಅವ್ರಿಗೆ ಸೊಲ್ಲೆ ಅಡಗಿದೆಯೋ ಗೊತ್ತಿಲ್ಲ. ಯಾವುದೇ ವಿಷಯಕ್ಕೂ ಏನೂ ಮಾತಾಡಲ್ಲ. ಕಲ್ಲಾರು ಕಿತ್ಕೊಂಡೋಗಿ, ಕೆಂಪೇಗೌಡರು ಕೋಟೆಯಾರು ಉಣಿಸ್ಬಿಡಿ, ಕಂದಕನಾರು ಮುಚ್ಕೊಳ್ಳಿ. ಅವ್ರಿಗೆ ಏನಾದರೂ ಬರೋದಿದ್ರೆ ಕೆಂಪೇಗೌಡರ ಕೋಟೆ ಕೊತ್ತರಲು ಹರಗು ಮೂಲೆಯಲ್ಲಿ ಏನ ಬರಂಗಿದ್ರೆ ಪೈಸಾ ಉಸಲಿ ತಿನ್ಕೋ, ಕೆಂಪೇಗೌಡರ ಕೋಟೆ ಮತ್ತೆ ಅವ್ರ ಕೆರೆಗಳೆಲ್ಲ ಸಂಪೂರ್ಣವಾಗಿ ಮುಚ್ಚು. ಇದಕ್ಕೊಂದು ಸರ್ಕಾರ ಬೇಕಾ? ಇದಕ್ಕೆ ಅಧಿಕಾರಿಗಳು ಬೇಕಾ? ನಾವು ಯೋಚನೆ ಮಾಡಿದಾಗ ನಾವು ಯಾವ ದಿಕ್ಕಲ್ಲಿ ಸಾಕ್ತಾ ಇದ್ದೀವಿ? ಈ ಕೆಂಪೇಗೌಡರ ಇತಿಹಾಸವನ್ನೇ ನೀವು ಮಾಗಡಿಯಲ್ಲೇ ಮುಗಿಸೋದಾದ್ರೆ ಏನು ಸಂದೇಶವನ್ನು ನೀವು ಕೊಡಬೇಕು ಕೊಟ್ಟಿದ್ರು ನಮಗೆ ಗೊತ್ತಿಲ್ಲ. ನೀವು ವಿಚಾರವಾದಿಗಳಲ್ಲ, ಅವಿವೇಕಿಗಳಲ್ಲಿ ಅವಿವೇಕಿಗಳು. ನಿಮ್ಗೆ ಅರ್ಥ ಆಗುತ್ತೆ ಅವಿವೇಕಿಗಳು ಅಂದ್ರೆ ಏನು ನಿಮ್ಗೆ ಅರ್ಥ ಆಗುತ್ತೆ. ಇದನ್ನು ಮಾಡೋದ್ರಿಂದ ನಿಮ್ಗೆ ಏನು ಉಪಯೋಗ ಇದೆ? ಅದ್ರ ಮುಚ್ಚೋದ್ರಿಂದ ಒಂದಷ್ಟು ಸರ್ಕಾರ ದುಡ್ಡು ಸಿಕ್ಬೋದು. ಇತಿಹಾಸವನ್ನು ಮುಚ್ಚಿ, ಇತಿಹಾಸವನ್ನು ಅಳಿಸಿ, ಇತಿಹಾಸವನ್ನ ಸಂಪೂರ್ಣ ನಾಶ ಮಾಡಿ ಏನು ಸಂಪಾದನೆ ಮಾಡ್ತೀರಿ? ಏನು ಉದ್ಧಾರ ಮಾಡ್ತೀರಿ? ಏನು ಉದ್ಧಾರ ಮಾಡಿದ್ದೀರಿ? ಅದನ್ನಾರು ಹೇಳ್ರಿ. ನಿಮ್ಮ ಪ್ರಶ್ನೆಗೆಲ್ಲ ನಾನು ಉತ್ತರ ಕೊಡ್ತೀನಿ, ಕಾಲ ಬಂದಿದೆ. ಏನು ಮಾಡಿದ್ದೀರಿ? ಇದನ್ನು ಹೋರಾಟ ಮಾಡಬೇಕಾದ್ರೆ ನಾವುಗಳು ಇದಕ್ಕೆ ಸಂಬಂಧಪಟ್ಟ 21 ಇಲಾಖೆಗಳಿಗೆ ನಾವು ಲೆಟರ್ಗಳನ್ನು ಕಳಿಸಿದ್ದೀವಿ. ಇದು ಕೆಂಪೇಗೌಡರ ಕೋಟೆಯನ್ನು ಉಳಿಸ್ಕೋಬೇಕು, ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟ ಜಾಗ. ದೆಹಲಿ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, Magadi ಇರ್ಬೋದು, ರಾಮನಗರ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ 22 ಒಂದು ವರ್ಗಕ್ಕೆ, ಅಂದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಮನವಿಲಿ ಏನು ಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೋಬೇಕು. ಪುರಾತತ್ವ ಇಲಾಖೆಯಲ್ಲಿ 300 ಅಡಿ ಹತ್ತಿರದಲ್ಲಿ ಯಾವ ಕೆಲಸನೂ ಮಾಡಬಾರ್ದು ಅಂತ ದಾಖಲೆಯಲ್ಲಿ ಸರ್ಕಾರದ ನಿಯಮ ಇದೆ, ಉಲ್ಲಂಘನೆ ಆಗ್ತಾನೇ ಇದೆ, ಯಾರೂ ಧ್ವನಿ ಎತ್ತಾ ಇಲ್ಲ, ಇದರ ಕಡೆ ಗಮನ ಹರಿಸಿ ಅಂತ ಹೇಳಿದ್ದೀವಿ. ಮೈಸೂರಿನ ಪುರಾತತ್ವ ಇಲಾಖೆಯವರು ಗಮನವನ್ನು ಹರಿಸಿದರೆ ಅದು ಒಂದೇ ದಿನ ಆಗಲ್ಲ, ಅದು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಮಾತುಕತೆ ನಡೀತಾ ಇದೆ. ಅದೊಂದು ನಮಗೆ ಸಂತೋಷವನ್ನು ಕೊಟ್ಟಿದೆ. ಇದರ ಒಳಗಾಗಿ ಅಂದರೆ ಪುರಾತತ್ವ ಇಲಾಖೆಯವರು ಬಂದು Magadi ಯನ್ನು ಸರ್ವೆ ಮಾಡಿ ಇದಕ್ಕೊಂದು ದಾಖಲೆ, ಒಂದು ಆಯಾ ಜಾಗವನ್ನು ಮಾಡೋದಕ್ಕೆ ಮುಂಚೆ ನೀವು ಪುರಸಭೆಯಲ್ಲಿಂದ ಅನಧಿಕೃತ ಕಟ್ಟಡಗಳನ್ನು ನೆಲಸಮ ಮಾಡಿ ರಾತ್ರೋಂದ್ರಾತ್ರಿ ಲಾರಿಗಳಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ತಂದು ನೂರಾರು ಲೋಡುಗಳ ಮಣ್ಣನ್ನು, ಕಟ್ಟಡದ ಅವಶೇಷಗಳನ್ನು, ಕಂಬಿಗಳನ್ನು, ಗೊಬ್ಬರವನ್ನು, ಕಸವನ್ನು ತಂದು ಪೂರ್ಣ ತುಂಬ್ತಾ ಇದ್ದೀರಲ್ಲ ಶಾಸಕರೇ, ಇದು ಶೋಭೆ ತರೋ ಕೆಲಸ ಅಲ್ಲ. ನೀವು ಅಂದ್ಕೊಂಡಿರ್ಬೋದು ನಾನು ಶಾಸಕನಾಗಿದ್ದೀನಿ, ನಾನು ಮಾಡಿದ್ದೆ ಸರಿ ಅಂತ. ನಿಜವಾಗ್ಲೂ ನೀವು ಮಾಡ್ತಾ ಇರೋದು ಸರಿ ಇಲ್ಲ. ಯಾತಕ್ಕೆ ಅಂದರೆ ಎಲ್ಲರ ಬಾಯಿನ ಮುಚ್ಚಿಸ್ಬೋದು, ಭಗವಂತ ಒಬ್ಬ ಇದ್ದಾನಲ್ಲ, ಅವನ ಬಾಯಿನ ನೀನು ಮುಚ್ಚಿಸೋಕ್ಕಾಗಲ್ಲ. ಮತ್ತೆ ಕೆಂಪೇಗೌಡರ ಇತಿಹಾಸ ಇದೆಯಲ್ಲ, ನಿನ್ನಂಥವ್ರು 100 ಜನ ಹುಟ್ಟಿದ್ರು ಇದನ್ನ ಅಳ್ಸಕ್ಕಾಗಲ್ಲ. ದೌರ್ಜನ್ಯ, ದಬ್ಬಾಳಿಕೆ, ಶಕ್ತಿ, ಹೋರಾಟಗಳು ಎಷ್ಟೇ ಬಲಿಷ್ಠವಾಗಿ 100 ಬಾರಿ ಗೆದ್ದರೂ ಸತ್ಯ ಒಂದೇ ಬಾರಿ ಅದನ್ನೆಲ್ಲ ಮೆಟ್ಟಿ ನಿಲ್ತದೆ. ಇದು ನಿಮ್ಗೆ ಅರಿವಿರಲಿ. ನೀವು ರಾತ್ರೋರಾತ್ರಿ ತುಂಬುವಂಥದ್ದು ಏನಿದೆ, ಅಧಿಕಾರಿಗಳನ್ನ ಹಾಕ್ಕೊಂಡು, ಪುರಸಭೆಯ ಸದಸ್ಯನ ಹಾಕ್ಕೊಂಡು, ಅಧ್ಯಕ್ಷರನ್ನ ಹಾಕ್ಕೊಂಡು ಏನು ಸಾಧನೆ ಮಾಡ್ತೀರಿ? ನಿಮ್ಮ ಜಾಗನ ಅದು? ನೀವು ಬೇಕಾದಂಗೆ ಮಾಡೋಕ್ಕೆ ಗೋಮಾಳದ ಜಮೀನ ಅದು? ಕೆಂಪೇಗೌಡರ ಇತಿಹಾಸ ಇರುವಂಥ ಜಾಗ, ನಿಮ್ಮದು ನಮ್ಮ ಜಾಗ ಅಲ್ಲ. ನೀವು ದೌರ್ಜನ್ಯ ಮಾಡೋಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನೀವಿಂಥ ಈ ಹಾಳು ಮಾಡುವ ಕೆಲಸಕ್ಕೆ ನಿಮ್ಮ ಮನಸ್ಸಾದರೂ ಹೇಗೆ ಗೊತ್ತೋ ನಮಗೆ ಗೊತ್ತಿಲ್ಲ, ತಿಳ್ಕೊಳ್ಳಿ. ಆಲೆ 2005ರಲ್ಲಿ ಪೂರ್ವ ದಿಕ್ಕದ ಇದೇ ಕಂದಕವನ್ನು ಮುಚ್ಚುವಾಗ ನಾವು ಹೋರಾಟವನ್ನು ಮಾಡಿದ್ರಿ. ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮನ್ನು ನಮ್ಮನ್ನು ಕರೆಸಿದ್ರು. ವಿಜಯನಗರದ ಮಠದಲ್ಲಿ ಸಹಿಯನ್ನು ಹಾಕಿ ಕೆಂಪೇಗೌಡರ ಕೋಟೆಗೆ ಯಾವತ್ತೂ ಕೈ ಹಾಕಲ್ಲ ಅಂತ ಹೇಳಿ ನೀವು ಸಹಿಯನ್ನು ಮಾಡಿದ್ರಿ. ಅದಾದ ನಂತರ ನಮಗೆ ತೊಂದರೆಯನ್ನು ಒಡ್ಡಿ ಅದನ್ನು ಸಂಪೂರ್ಣವಾಗಿ ಮುಚ್ಚಿದ್ರಿ.
ಇವತ್ತು ಉಳ್ಕೊಂಡಿರೋದು ಒಂದೇ ಒಂದು ಭಾಗವನ್ನ, ದಕ್ಷಿಣ ಭಾಗದ ಕೋಟೆಯ ಕಂದಕವನ್ನು ಉಳಿಸ್ಕೋಬೇಕು ಅಂತ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ರೆ ಅಧಿಕಾರಿಗಳು ಹಣ, ನಿಮ್ಮ ದೌರ್ಜನ್ಯ ಎಲ್ಲವನ್ನ ಬಳಸಿ ಸರ್ಕಾರ ನಮ್ಮದು ಅನ್ನುವಂಥ ಹಮ್ಮಿನಲ್ಲಿ ಇವತ್ತು ಕಂದಕ ಮುಚ್ತಾ ಇದ್ದೀರಲ್ಲ, ಇದು ಶೋಭೆ ತರದಿಲ್ಲ. ಇವತ್ತಲ್ಲ ನಾಳೆ ಕೆಂಪೇಗೌಡರ ಧರ್ಮ ಅಂತ ಇದ್ರೆ ಕೆಂಪೇಗೌಡರನ್ನ ಇವತ್ತು ಕೋಟೆ ಏನು ಸರ್ವನಾಶದ ಹಂಚಿಗೆ ತರ್ತಾ ಇದ್ರಿ, ಅದೇ ಒಂದು ದಿನ ನಿಮಗೂ ನೂರ ಬಟ್ಟೆ ಆಗೋದು ಖಂಡಿತ. ಯಾರೇ ಆಗಲಿ, ನೀವು ಒಬ್ಬರೇ ಅಂತ ಹೇಳ್ತಿಲ್ಲ, ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಮಾಡಿದ್ರು ನೀವೆಲ್ಲರೂ ಇದರ ಕರ್ಮವನ್ನು ಹೊರಬೇಕಾಗ್ತದೆ. ನೀವೆಲ್ಲ Magadi ಯಲ್ಲಿ ಒಂದು ಸ್ಥಾನವನ್ನು ತುಂಬಿ ತಂದೆ ಸ್ಥಾನದಲ್ಲಿರುವಂಥವ್ರು ಆಗು ಹೋಗುಗಳನ್ನು ಗಮನಿಸಿ ತಪ್ಪುಗಳನ್ನು ಸರಿ ಮಾಡಿ ಉಳಿಸಿಕೊಳ್ಳುವಂಥ ಕೆಲಸದಲ್ಲಿ ಮುಂದಾಗಬೇಕು. ಹಾಳು ಮಾಡೋಕ್ಕಲ್ಲ ರೀ, ನಾವೆಲ್ಲ ಓಟ್ ಹಾಕಿ ನಿಮ್ಮನ್ನು ಸತ್ಪ್ರಜೆ ಮಾಡಿ ವಿಧಾನಸೌಧಕ್ಕೆ ಕಳಿಸಿ ಏನೋ ನೀನು ಮಾಡ್ತೀಯ ಅಂತ ನಾವೆಲ್ಲರೂ ಆಸೆ ಪಟ್ವಲ್ಲ, ಏನು ಮಾಡ್ತಾ ಇದೀಯಾ? ಹೋಗ್ಲಿ, ಇನ್ನೂ ಹೇಳೋದಿದೆ. ನಾವು ಕೋಟೆ ವಿಷಯ ಮಾತ್ರ ಹೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಸಾಧನೆ ಬಗ್ಗೆ, ನಿಮ್ಮ ಹೋರಾಟದ ಬಗ್ಗೆ, ನೀವು ಏನು ಮಾಡಿದ್ದೀರಿ ಎಲ್ಲರನ್ನ ತಿಳಿಸುವಂಥ ಕಾಲ ಅದು ಭಾಳ ದೂರ ಇಲ್ಲ, ಎಲ್ಲ ಕೊಡ್ತೀವಿ. ಆದರೆ ಇವತ್ತಾದರೂ ನಿಮ್ಗೆ ಎಚ್ಚೆತ್ಕೊಂಡು ಕೋಟೆ ಉಳಿಸ್ಬೇಕು ಅಂತ ನಿಮ್ಗೆ ಒಂದು ಇಷ್ಟು ಮಾನವೀಯತೆ ಬರಲಿಲ್ವಲ್ಲ, ಮಾಡಿ. ಅದೇನು ಮಾಡ್ತೀರೋ ಮಾಡಿ. ಸತ್ಯ Magadi ಗೊತ್ತಾಗುತ್ತೆ, ಪ್ರಪಂಚಕ್ಕೆ ಗೊತ್ತಾಗುತ್ತೆ, ನೀವು ಮಾಡಿರೋ ಅನ್ಯಾಯ ಗೊತ್ತಾಗುತ್ತೆ, ದೌರ್ಜನ್ಯ ಗೊತ್ತಾಗುತ್ತೆ, ನೀವು ಇತಿಹಾಸವನ್ನು ಹಾಳು ಮಾಡಿಕೊಂಡ್ರೋ ಅಂತ ಪ್ರತಿಯೊಂದು ವಿಷಯ ನಿಮ್ಮ ಬದುಕಿನಲ್ಲಿ ಕಪ್ಪು ಚುಕ್ಕಿಯಾಗಿ ನೀವು ನಿಂತ್ಕೋತೀರಿ. ಇದು ನಿಮಗೆ ಜ್ಞಾಪಕ ಇರಲಿ. ನಿಮಗೆಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದು ನಿಮ್ಮ ಸ್ವಂತಕ್ಕೆ, ನಿಮಗೆ ಬೇಕಾದಂಗೆ ನೀವು ಹೆಂಗೆ ಬೇಕಾದ್ರೂ ಮಾಡೋದಕ್ಕೆ ಎಲ್ಲ ಅಧಿಕಾರಿಗಳನ್ನ ಬಳಸ್ಕೊಂಡು ಮಾಡೋದಕ್ಕಲ್ಲ. ಎಲ್ಲರನ್ನ ಅಧಿಕಾರಿಗಳನ್ನು, ಅಲ್ಲಿ ಕೆಳಗಡೆ ಪಟ್ಟ ಸಂಬಂಧ ಇಲಾಖೆಗಳನ್ನು, ಈ ಕೆಳಗಡೆ ಗೆದ್ದಂಥ ಪುರಸಭೆ ರಾಜಕಾರಣಿ ಎಲ್ಲರನ್ನ ವಿಶ್ವಾಸ ತಗೊಂಡು ಅಭಿವೃದ್ಧಿ ಮಾಡಲಿ ಅಂತ. ಯಾವ ಅಭಿವೃದ್ಧಿ ಮಾಡಿದ್ದೀರಿ? ಪೈಸಾ ವಸೂಲ್, ಅದು ಬಿಟ್ಟರೆ ಇನ್ನೇನಿಲ್ಲ ಅಭಿವೃದ್ಧಿ. ಈಗ ಯಾವುದೋ ತೆರವುಗೊಳಿಸ್ತಿ ಅಂತ ಮಾಡಿದ್ದೀರಿ, ಆ ತೆರವುಗೊಳಿಸಿ ಅವ್ರಿಗೆಲ್ಲ ಒಂದು ಜಾಗ ಕೊಟ್ಟಿದ್ದೀರಾ ಹೇಳಿ? ಅವತ್ತು ಪೂರ್ವಿಕರು ತಂದೆ ತಾಯಿ ಅಪ್ಪ ಅಮ್ಮನ ಕಾಲದಿಂದನೂ ಇವತ್ತು ಅವ್ರು ಜೀವನ ಮಾಡ್ತಾ ಇದ್ರಲ್ಲ, ಹೊಸಪೇಟೆ ಹೊಂಬಾಳಂಪೇಟೆ ರೈತರೆಲ್ಲ ಬಂದು ರಾತ್ರಿ 2 ಗಂಟೆಗೆ ಬಂದು ಅವ್ರು ಜೀವನ ಮಾಡ್ತಾವ್ರಲ್ವ. ಏಕಾಏಕಿ ಬಂದು ಒಡೆದೆ ತೊಗೊಂಡೋಗಿ ಮಣ್ಣ ಕೆಂಪೇಗೌಡರು ಕಂದಕಕ್ಕೆ ಮುಚ್ಚಿಬಿಟ್ಟೆ, ಮುಚ್ಚಿಸ್ತಾ ಇದ್ದೀರಾ. ಇರಲಿ, ಅದನ್ನು ತಗ್ಸೋ ಕಾಲ ಬರ್ತದೆ, ಏನು ತೊಂದರೆ ತಗೋಬೇಡಿ ನೀವು. ನೀವು ಗೆದ್ದೆ ಅಂತ ನೀವು ನಿಗರೋದು ಬೇಡ. ಗೆದಿಯಕ್ಕೂ ಸೋಲಕ್ಕೂ ಒಂದು ಕಾರಣ ಬೇಕಾಗ್ತದೆ. ಇದನ್ನು ಕಾಲ ನಿರ್ಣಯವನ್ನು ಮಾಡ್ತದೆ. ಯಾರೇ ಮೇಲಕ್ಕೆ ಹೋದವನು ಕೆಳಗೆ ಬರಲೇಬೇಕು, ಇದು ಕಾಲದ ನಿಯಮ.
ಯಾರು ಹೇಳಿ? ಇದು ಹತ್ತ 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 ಮೇಲಕ್ಕೆ ಹೋಗ್ತಾನೆ. ಎಷ್ಟೇ ಮೇಲಕ್ಕೆ ಹೋದರೂ ತಿರ್ಗಾ ರೋಲ್ ಹಾಕ್ಕೊಂಡು ಇಲ್ಲಿಗೆ ಬರಬೇಕು. ಅದನ್ನು ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನೀವು ಇಡೀ Magadi ಯನ್ನು ಸುತ್ತಳತೆಯಲ್ಲಿ ಎಲ್ಲವನ್ನ ಡೆಮೊಲೇಷನ್ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನೀವು ಕಟ್ತೀರಾ, ಅಭಿವೃದ್ಧಿ ಮಾಡ್ತೀರಾ? ನೀವು ಸಾಧ್ಯ ಇಲ್ಲ. ನೀನು ಅಭಿವೃದ್ಧಿ ಮಾಡೋಕ್ಕಲ್ಲ ಹೊಡಿತಾ ಇರೋದು. Magadi ನ ವಿನಾಶದ ಹಂಚಿಗೆ ತಂದಿದ್ರೆ ಪೂರ್ತಿ ನಾಶನ ಆಗ್ಬೇಕು ಅನ್ನೋದು ನಿಮ್ಮ ಚಿಂತನೆ ಬಿಟ್ರೆ ನಿಮ್ಮ ಅಭಿವೃದ್ಧಿ ಎಲ್ಲೂ ಕಾಣ್ತಾ ಇಲ್ಲ. ಯಾತಕ್ಕೆ ಈ ಮಾತು ಹೇಳ್ತೀನಿ ಅಂದ್ರೆ, 1985-86ರಲ್ಲಿ HM ರೇವಣ್ಣವರು ಕೋಟೆಯ ಒಳಭಾಗದಲ್ಲಿ ಒಂದು ರೈತರಿಗೆ
ಗುರುಭವನ, ರೈತ ಭವನ.
ಅದು ಸುಮಾರು ಒಂದು 40 ಅಡಿಗೆ ಒಂದು 80ರಿಂದ 100 ಅಡಿ ಅಂತರದಲ್ಲಿ ಆ ಒಂದು ಸೆಡ್ ಇತ್ತು. ಆ ಸೆಡ್ಡನ್ನ ಬಾಲಕೃಷ್ಣ ಅವರು ಶಾಸಕರಾದ ಮೇಲೆ ಅದನ್ನ ಒಂದೊಂದೇ ಚೂರು ಅಳ್ಳಾಡಿಸಿ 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 ಅದನ್ನು ಸರ್ವನಾಶ ಮಾಡಿದ್ರು. ಇವತ್ತು ಆ ಬಿಲ್ಡಿಂಗು ಇಲ್ಲ, ಹೆಸರು ಇಲ್ಲ, ಕೋಟೆ ಒಳಗೆ ಏನೂ ಇಲ್ಲ, ಬರೇ ಮಣ್ಣು ತುಂಬ್ಕೊಂಡಿರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ರೇವಣ್ಣವರು ನನ್ನ ಅವಧಿಲಿ ಕಟ್ಟಿದ್ದೆ, ಅದು ಇರಲಿ ಯಾಕೆ ಕೆಡುವುದು ಅಂತ ಅವರೂ ಕೇಳಲಿಲ್ಲ. ಅಂದರೆ ಸರ್ವಾಧಿಕಾರ ಅನ್ನೋದಿದೆಯಲ್ಲ, ಎಲ್ಲರನ್ನೂ ಬಾಯಿ ಮುಚ್ಚಿಸ್ತದೆ, ಅದು ಅಭಿವೃದ್ಧಿ. ಇವತ್ತು ಎ ಮಂಜು ಅವರು ಅವರ ಅವಧಿಲಿ ಒಂದು 6 ವರ್ಷದ ಹಿಂದೆ Magadi ಪಟ್ಟಣದಲ್ಲಿ ಈ ತರಕಾರಿ ಮಾರೋರಿಗೆ ನಾನೊಂದು ಶೆಡ್ ಹಾಕಿ ನಳ್ಳು ಮಾಡಿ ಕರೆಂಟ್ ಬಿಟ್ಟು ಅವರಿಗೆ ಜೀವನ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅದನ್ನು ಒಂದು ತಂದು ಶೆಡ್ ಹಾಕಿ ಪಿಲ್ಲರ್ಗಳು ಹಾಕಿ ಏನೋ ಮಾಡಿದ್ದಾರೆ. ಅಧಿಕಾರಿಗಳು ಶಾಸಕರು ಎಲ್ಲರೂ ಹೋಗಿ 6 ಅಡಿಗೆ 6 ಅಡಿ ಕಟ್ಟಿ ಇವತ್ತಿನವರೆಗೂ ಒಬ್ಬರು ಹೋಗಿ ಒಂದು ಸೌತೆಕಾಯಿ ಒಂದು ನಿಂಬೆಹಣ್ಣು ಮಾರಕ್ಕೂ ಆ ಜಾಗದಲ್ಲಿ ಕೂತಿಲ್ಲ. ಯಾರ ದುಡ್ಡು? ಏ ಮಂಜೂರ್ ದುಡ್ಡಾ? ಯಾರ ದುಡ್ಡ್ರಿ? ಸರ್ಕಾರದ ದುಡ್ಡು, ನಾವು ತೆರಿಗೆ ದುಡ್ಡು, ನಾವು ಓಟ್ ಹಾಕಿ ನಮ್ಮನ್ನು ಆಳ್ರಯ್ಯ ಅಂತ ಕೊಟ್ಟಿರೋದು, ಆಳು ಮಾಡಿ ಅಂತ ಅಲ್ಲ. ಇದೊಂದು ತಿಳ್ಕೊಳ್ಳಿ. ತೆರಿಗೆ ಕೊಟ್ಟು ನಿಮ್ಮ ಆಸ್ಥಾನ ಕಳಿಸಿ, ವಿಧಾನ ಕಳಿಸಿ, ಖರ್ಚು ವೆಚ್ಚ ಎಲ್ಲ ಸರ್ಕಾರದಲ್ಲಿ ಬರ್ಸಿ, ಕಾರ್ ಕೊಟ್ಟು ಸೆಕೆ ಹೊಡೆಯಕ್ಕೆ 4 ಜನ ಅಸಿಸ್ಟೆಂಟ್ ಕೊಟ್ಟು ನಿಮ್ಮನ್ನು ಬಿಟ್ಟಿರೋದು ಹಾಳು ಮಾಡಕ್ಕಲ್ಲ, ಅಭಿವೃದ್ಧಿ ಮಾಡ್ರಪ್ಪ ಅಂತ. ನೀವು ಅಭಿವೃದ್ಧಿ ಹೆಸರೇ ಇಲ್ವೇ? ಯಾರು ಏನು ಮಾಡೋರೆ ಅದು ನೋಡಿ, ಯಾರು ಬೆಳೀತಾನ ಅವ್ನು ಮುಗಿಸು, ಯಾರು ಏನು ಹೇಳ್ತಾನ ಅವನಲ್ಲಿ ತಡಿ, ಇಷ್ಟನ ಅಭಿವೃದ್ಧಿ. ಛೇ, ನಮ್ಮ ನಿರೀಕ್ಷೆ ಇರಲಿಲ್ಲ. ಬಾಲಕೃಷ್ಣ ಅವರು ರಾಜಕೀಯವಾಗಿ ಇಂದಿನ ದಿನಗಳಲ್ಲಿ ವಿರೋಧಿಯಾಗಿದ್ರೂ ಈ 2024-23ರ ಚುನಾವಣೆಯಲ್ಲಿ ನಾನು ಒಬ್ಬ ಸೋದರ ಅಂತೇಳಿ ಅವನ ಹಬ್ಬಿ ತಬ್ಬಿ ಅವನ ಜೊತೆಯಲ್ಲಿ ನಾನು ಕ್ಯಾನ್ವಾಸನ್ನು ಮಾಡಿದೆ. ಮುಂದಿನ ದಿನಗಳಲ್ಲಾದರೂ ಒಂದು ಅಚ್ಚುಕಟ್ಟಾಗಿ ಒಂದು Magadi ಕ್ಷೇತ್ರ ಆಗಬೇಕು ಅಂತ. ಆದರೆ ನನ್ನ ಆಸೆಗಳು, ಅಭಿಪ್ರಾಯಗಳು, ನನ್ನ ಆಲೋಚನೆಗಳು ಎಲ್ಲವೂ ಮಕಾಡೆ ಬೀಳ್ತು. ಅಂದರೆ ಮನಸ್ಸಿನಲ್ಲಿ ಬರಬೇಕೇ ಹೊರತು ವಿಷ ಇಟ್ಕೊಂಡು ನ್ಯಾಲಿಗೆಯಿಂದ ಬಂದರೆ ಇದೇ ಆಗೋದು. ಹಂಗಾಗಿ ಇರಲಿ, ಯಾರ್ದು ವಿಷನೋ, ಯಾರು ಒಳ್ಳೆಯರೋ ಕೆಟ್ಟರೋ ಭಗವಂತ ನೇಮ ನಿರ್ಣಯ ಮಾಡ್ತಾನೆ, ಮಾಡಲಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನೋಡಿ, ಇದರಲ್ಲಿ 532 ಹಾಳೆಗಳು, 6336 ಸಹಿಗಳನ್ನು ಹಾಕಿ ಪ್ರತಿಯೊಂದು ಇಲಾಖೆಗೆ ನಾನು ತಲುಪಿಸಿದ್ದೀನಿ. ಇದು ತಡವಾಗಬಹುದು, ಆದರೆ ಕೆಂಪೇಗೌಡರ ಇತಿಹಾಸವನ್ನ ಹಾಳು ಮಾಡಲಿಕ್ಕೆ ನೀವು ಸಾಧ್ಯ ಇಲ್ಲ. ಅದು ಕೆಂಪೇಗೌಡರ ಸೊತ್ತು, ಪುರಾತನ ತತ್ವಕ್ಕೆ ಸೇರಿದಂಥ ಸೊತ್ತು. ಈ ಸೊತ್ತಲ್ಲಿ ನೀವು ಆಡಳಿತ ಮಾಡೋದಕ್ಕೆ ನಿಮ್ಗೆ ಯಾವುದೇ ಹಕ್ಕಿಲ್ಲ. ಆ ಹಕ್ಕನ್ನು ನಿಮ್ಗೆ ಯಾರೂ ಕೊಟ್ಟಿಲ್ಲ. ಹಿಂದೆ 100 ತಪ್ಪು ಮಾಡಿದ್ರೆ ಅದನ್ನ ಇವತ್ತಾರು ತಿದ್ಕೊಳ್ಳಿ. ಇವತ್ತು ನೀವು ತಿದ್ಕೊಳ್ಳಿಲ್ಲ ಅಂದ್ರೆ ಧರ್ಮನ ನಿಮ್ಗೆ ಗಳಿಸಕ್ಕಾಗಲ್ಲ. ಆ ಧರ್ಮನ ನಾನು ಉಳಿಸ್ತೀನಿ. ಯಾಕೆಂದ್ರೆ ಕೈ ಬಾಯಿ ಎರಡು ಶುದ್ಧವಾಗಿದೆ. ಹಾಗಾಗಿ ನಡಿ, ನೀವು ಮಾಡುವಂಥ ಕೆಲಸಗಳಿಗೂ ನಾನು ಮಾಡಿರುವಂಥ ಕೆಲಸಗಳಿಗೂ ನನ್ನ ಮೇಲಿರುವಂಥ ಜನದ ಅಭಿಪ್ರಾಯಕ್ಕೂ ನೀವು ಇವತ್ತು ಗಳಿಸ್ಕೊಂಡಿರುವಂಥ ಅಭಿಪ್ರಾಯಕ್ಕೂ ನೀವೆಲ್ಲದಕ್ಕೂ ಉತ್ತರವನ್ನು ಕೊಡಬೇಕಾಗ್ತದೆ. ಇವತ್ತು ಈ ಮಾಡುವಂಥ ಈ ಕೋಟೆಗೆ ಮತ್ತೆ ತುಂಬುವಂಥ ಕೆಲಸವನ್ನು ಮೊದಲು ನಿಲ್ಲಿಸಿಲ್ವಾ ಮತ್ತೆ ನೀವೇ ಇದನ್ನ ಏನ್ ಮಾಡಕ್ ಹೊರಟಿದ್ದೀರಿ ಅದು ನಿಮ್ಮಿಂದ ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ನಿಮ್ಗೆ ಹೇಳ್ತೀನಿ. Magadi ಸರ್ವನಾಶದ ಅಂಚಿನಲ್ಲಿದೆ. ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನಿಮ್ಮಂಥ ಜನನಾಯಕರೇ ಇನ್ನೂ ಅಲ್ಲಿ ಉಳ್ಕೊಂಡ್ರೆ ಮಾಗಡಿಯಲ್ಲಿ ಅವಶೇಷಗಳು ಸಿಗೋದಿಲ್ಲ, ಉಳಿಯೋದಿಲ್ಲ. ಯಾರು ಏನು ಬಂದರೂ ಬರೀ ಬಂಡೆ ನೋಡ್ಕೊಂಬರ್ಬೇಕೇ ಹೊರತು ಬೇರೆ ಏನು ಮಾಗಡಿಯಲ್ಲಿ ತೋರ್ಸೋದಕ್ಕೆ ಒಂದೇ ಒಂದು ನಿಮ್ಮ ಅಭಿವೃದ್ಧಿಯ ಕಾರ್ಯಗಳಲ್ಲಿ ಒಂದೇ ಒಂದು ಕೆಲಸವೂ ಅಲ್ಲಿ ಉಳಿಯಲ್ಲ. ಇದನ್ನ ನಾನು ಹೇಳಕ್ಕೆ ನಾನು ಬಯಸ್ತೀನಿ. ಹಾಗಾಗಿ ಇವತ್ತಿನ ಎಲ್ಲ ಇಲಾಖೆಗಳು ಕೆಂಪೇಗೌಡರ ಕಂದಕವನ್ನ, ಕೆಂಪೇಗೌಡರ ಕೋಟೆಯನ್ನ ಉಳಿಸ್ಕೋಬೇಕು ಅನ್ನುವ ನಿಟ್ಟಿನಲ್ಲಿ ಅವರವರ ಕೆಲಸವನ್ನ ಪ್ರಾರಂಭವನ್ನು ಮಾಡಿದ್ದಾರೆ. ಅವರು ಬರೋದ್ರ ಮುಂಚೆ ಈ ಎಲ್ಲವನ್ನ ಮಾಗಡಿಲಿರೋ ಹಳೆ ಪಳೆ ಎಲ್ಲ ಕಾಂಪೌಂಡ್ಗಳನ್ನ, ಗೋಡೆಗಳನ್ನ, ಮೋರಿಗಳನ್ನೆಲ್ಲ ಅಗದು ಆ ಕೆಂಪೇಗೌಡರ ಕಂದಕವನ್ನ ಮುಚ್ಚಿಬಿಡ್ಬೇಕು ಅಂತ ನೀವು ತೀರ್ಮಾನ ಮಾಡಿದ್ದೀರಿ. ಇದು ಶೋಭೆ ತರದಲ್ಲ. ನೀವು ಅಧಿಕಾರಿಗಳನ್ನ ಅಷ್ಟೊಂದು ಎದುರಿಸಿಟ್ಟಿದ್ದೀರೋ ಬೆದರಿಸಿಟ್ಟಿದ್ದೀರೋ ಏನ್ ಮಾಡಿದ್ರೋ ಗೊತ್ತಿಲ್ಲ. ಅಧಿಕಾರಿಗಳ ಬಾಯಲ್ಲಿ ವಾಯ್ಸೇ ಗೊತ್ತಿಲ್ಲ. ಕೆಂಪೇಗೌಡರ ಪೂರ್ವ ಭಾಗದಲ್ಲಿ ಬಿಲ್ಡಿಂಗ್ ಕಟ್ತಾರೆ ಅಂತ ಹೇಳಿ ಶಿವರುದ್ರೇಂದ್ರರಿಗೆ ಫೋನ್ ಮಾಡಿದೆ. ಅವರು ಇಲ್ಲ ಸರ್, ನಾವು ತಡಿತೀವಿ, ಅದಕ್ಕೆ ಪರ್ಮಿಷನ್ ಇಲ್ಲ. ಎಲ್ಲಿದ್ದೀರಾ ಸರ್? ಮೈಸೂರಲ್ಲಿ ಏನೋ ಕಾರ್ಯಕ್ರಮದಲ್ಲಿ ನಾವು ಅಲ್ಲೇ ಮೊದಲು ತಡೆದಿದ್ದೀವಿ, ಮತ್ತೆ ಮಾಡಕ್ ಬಿಡಲ್ಲ. ಸರಿ ಸರ್, ನಿಮ್ಮ ಮೇಲೆ ಭರವಸೆ ಇದೆ, ತಡೀರಿ ಅಂತ ಹೇಳಿದೆ. ನಂತರ ಭಾನುವಾರ ಅದಕ್ಕೆ ಮೋಲ್ಡ್ ಹಾಕಿ ಅದನ್ನು ಮನೆ ಫಿನಿಶ್ ಮಾಡಿದ್ರು. ಅಧಿಕಾರಿಗಳು ಕೇಳಿದ್ರೆ, ಸರ್ ಭಾನುವಾರ ನಾವು ರಾಜ್ಯದಲ್ಲಿ ಇದ್ದೀವಿ ಸರ್, ನಾವು ಏನು ಮಾಡೋದು? ಡ್ಯೂಟಿ ಟೈಮ್ ಹೇಳಿದ್ರೆ ನಾವು ತಡೀತೀವಿ, ಇಲ್ಲ ಅಂದ್ರೆ ನಾವು ತಡಿಯಲ್ಲ. ಎಂಥ ಉತ್ತರ! ಆಹಾ, ಮುಂಡೆ ಮಕ್ಕಳ ವರ ಪಡೆದು ನಿಮ್ಮನ್ನು ಕರ್ಕೊಂಬಂದು Magadi ತಗೋಬೇಕು, ವರ ಕೇಳಿ ತಂದು Magadi ನಿಮ್ಮನ್ನು ಕರ್ಕೊಂಬರ್ಬೇಕು. ಎಂಥ ಉತ್ತರ! ಅಬ್ಬಬ್ಬ, ಏನೋ ಹೇಳ್ಬೇಕು ಅಂತ ಬಾಯಿ ಬರ್ತದೆ. ನಾನು ಆ ಮಾತುಗಳ ನನ್ನ ಬಾಯಿ ಯಾಕೆ ಹೊಲ್ಸು ಮಾಡ್ಕೋಬೇಕು? ನೀವು ಹೊಲ್ಸೆದ್ದೋಗಿದೆ, ನಿಮ್ಮ ಇದಕ್ಕೆ ಬಂದು ನಾನು ಯಾಕೆ ಹೊಲ್ಸು ಮಾಡ್ಕೋಬೇಕು ನಾಲ್ಗೆನ? ಧರ್ಮ ಉಳ್ಸೋಕ್ಕೆ ಪ್ರಯತ್ನ ಇದೆ, ಉಳಿಸ್ತೀನಿ. Magadi ಕೋಟೆ ಉಳಿತದೆ. ನೀವೇನೇ ಅಧರ್ಮ ಮಾಡಿದ್ರು ಅಧರ್ಮಕ್ಕೆ ಯಾವತ್ತೂ ಜಯ ಇಲ್ಲ, ಧರ್ಮಕ್ಕೆ ಜಯ. ಆ ಜಯಕ್ಕೆ ನಾನು ಬದ್ನಾಗಿದ್ದೀನಿ ಅಂತ ಹೇಳ್ತಾ AKGTV 360 ಚಾನಲ್ನಿಂದ ನಾನು ನಿಮ್ಮ ಅಭಿನವ ಕೆಂಪೇಗೌಡ, ಡಾಕ್ಟರ್ HM krishnamurthy ನೇರವಾಗಿ ಮಾತಾಡಿದ್ದೀನಿ. ನೀವುಗಳು ಆ ಕಡೆ ಹೋದಾಗ ಒಂದು ಸಾರಿ ಕಣ್ಣಾಯಿಸಿ, ಇದನ್ನು ಯಾರಾದರೂ ಉತ್ತಮರು ಈ ಕೆಲಸವನ್ನು ಮಾಡ್ತಾರಾ ಅನ್ನೋದು ಒಂದೇ ಒಂದು ಗಮನದಲ್ಲಿರಲಿ. ಮುಂದಿನ ಹೋರಾಟಕ್ಕೆ ನಾನು ತಿಳಿಸ್ತೀನಿ. ಹೋರಾಟ ಇದ್ದೇ ಇರ್ತದೆ, ಅದರಿಂದ ನನಗೆ ಯಾವುದೇ ಹಿಂದೆ ಬರೋ ಕೆಲಸ ಇಲ್ಲ ಅಂತೇಳಿ ಇವತ್ತು ಪುರಾತತ್ವ ಇಲಾಖೆ, ಇದಕ್ಕೆ ಸಂಬಂಧಪಟ್ಟ ಸರ್ಕಾರಗಳ ಇಲಾಖೆಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾಯ್ತಾ ಇದ್ದೀವಿ. ಅವರ ಜೊತೆಯಲ್ಲಿ ನಾವಿರ್ತೀವಿ, ಧರ್ಮದ ಪರ ನಾವಿರ್ತೀವಿ, ಕೆಂಪೇಗೌಡರ ಪರವಾಗಿರ್ತೀವಿ. Magadi ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂಥ ಕೆಲಸಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.